ಚುನಾವಣೆ ಕುರಿತು ಮತ್ತು ಇವತ್ತಿನ ಸಭೆಯ ಕುರಿತು ಬಹಳಷ್ಟು ವಿಚಾರಗಳನ್ನು ಮಾತಾಡಿದ್ದಾರೆ. ನಾನು ಒಂದು ಮಾತನ್ನ ಮೊಟ್ಟ ಮೊದಲನೇ ಹೇಳಕ್ಕೆ ಏನು ಇಚ್ಛೆ ಪಡ್ತೀನಿ ಅಂದ್ರೆ, ಭಾರತ ದೇಶದ ಇತಿಹಾಸ ಅದು ಕಾಂಗ್ರೆಸ್ ಪಕ್ಷದ ಇತಿಹಾಸ. ಭಾರತ ದೇಶದ ಇತಿಹಾಸ ಅದು ಕಾಂಗ್ರೆಸ್ ಪಕ್ಷದ ಇತಿಹಾಸ. ಕಾಂಗ್ರೆಸ್ ಪಕ್ಷದ ಇತಿಹಾಸ ಅದು ಭಾರತ ದೇಶದ ಇತಿಹಾಸ ಅನ್ನೋದನ್ನ ಅರ್ಥಕೊಂಡಂತವ್ರು ನಾವು ಭಾರತೀಯರು. ಮತ್ತು ಕಾಂಗ್ರೆಸ್ ಪಕ್ಷ ಅಂದ್ರೆ ಕಾಶಪ್ಪನವರ ಕುಟುಂಬ, ಕಾಶಪ್ಪನವರಂದ್ರೆ ಕಾಂಗ್ರೆಸ್ ಪಕ್ಷ ಅನ್ನೋದನ್ನು ಕೂಡ ನಾನು ಇಲ್ಲಿ ಘೋಷಣೆ ಮಾಡಕ್ಕೆ ಇಷ್ಟಪಡ್ತೇನೆ. ಬಹಳಷ್ಟು ಜನ ಕಾತುರರಾಗಿದ್ರು ಇಡೀ ಜಿಲ್ಲೆಯಲ್ಲೆಲ್ಲ, ರಾಜ್ಯದಲ್ಲೇ. ಏನಾಗತ್ತ ಏನಾಗತ್ತ ಏನಾಗತ್ತ, ಏನೂ ಆಗಲ್ಲ, ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ, ನಿಜದಂತಿರುವ ಸುಳ್ಳೆಲ್ಲ ಸುಳ್ಳಿನ ನಿಜವೂ ಸುಳ್ಳಲ್ಲ. ಇದು ಬಹಳ ಫೇಮಸ್ ಆಗೈತೆ ಹಾಡು. ಈಗ ಆಗೈತಿಲ್ಲ, ಎಲ್ಲರಿಗೂ ಹಾಕ್ತಾರ ಅದನ್ನ ಹಾಡು. ಹಾ, ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಒಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾನು ಹುಟ್ಟಿದ್ದು ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಕುಟುಂಬದಲ್ಲಿ, ಸಾಯೋದು ಕಾಂಗ್ರೆಸ್ನವನಾಗೆ ಸಾಯ್ತೀನಿ, ಇನ್ನೊಂದು ಪಕ್ಷವನ್ನ ಮಾಡೋದಿಲ್ಲ. ಇದು ಬಹಳ ಸ್ಪಷ್ಟವಾಗಿ ಹೇಳುವಂಥದ್ದು. ನಮ್ಮ ಗಂಗಾಧರ ದೊಡ್ಡಮನಿಯವರು ಹೇಳಿದ್ರು, ಇಡೀ ರಾಜ್ಯದ ಚಿತ್ತ ಬಾಗಲಕೋಟೆ ಜಿಲ್ಲೆಯಲ್ಲಿ ಐತೆ, ಅದು ಹುನಗುಂದ ಮತಕ್ಷೇತ್ರದ ವಿಜಯಾನಂದ ಕಾಶಪ್ಪನವ್ರ ಮೇಲೆ ಕಣ್ಣೈತಿ ಐತಿ. ಯಾಕಂದ್ರೆ ನಾನು ಹೆಂಡತಿ ಟಿಕೆಟ್ ಕೇಳಿದ್ಲು, ಆಕೆಗೆ ಟಿಕೆಟ್ ಕೊಡ್ಲಿಲ್ಲ. ಕೇಳಿದ್ವಿ, ಪ್ರಯತ್ನ ಮಾಡಿದ್ವಿ, ನಮ್ಮ ನಾಯಕರು ಹೇಳಿದ್ರು, ಎಲ್ಲರೂ ಹೇಳಿದ್ರು, ಪ್ರಯತ್ನ ಮಾಡಿದ್ವಿ. ಯಾರಿಗೆ ಸಂತೋಷ ಆಗಿದ್ದು ಬಿಟ್ಟದ್ದು ಅದು ಬೇಡ. ಆದ್ರೆ ಪಕ್ಷ ವ್ಯಕ್ತಿ ದೊಡ್ಡವರಲ್ಲ, ಕಾಶಪ್ಪನವರು ದೊಡ್ಡವರಲ್ಲ ಪಕ್ಷಕ್ಕೆ. ಪಕ್ಷ ದೊಡ್ಡದು ಅನ್ನೋದನ್ನ ನಂಬಿ ನಡೆದಂತ ಕುಟುಂಬ ನಮ್ಮದು. ನನಗೂ ಸ್ವಲ್ಪ ಸಿಟ್ಟು ಬರುತ್ತೆ, ಸಿಟ್ಟು ಬಂದಾಗ ನಾನು ಮಾತಾಡ್ತೀನಿ, ವೆಂಕಟೇಶ್ ಸಾಕು ಅಂತ ಹೇಳ್ತಿರ್ತಾರೆ, ಸಿಟ್ಟು ಬರುತ್ತೆ ಇವರಿಬ್ಬರಿಗೆ ಅಂತೇಳಿ ಮಾತಾಡ್ತೀನಿ. ಆದ್ರೆ ಮನಸ್ಸೇನೈತಲ್ಲ ಅದು ಎಂದೆಂದು ಯಾರು ನನಗೆ ವಿರೋಧ ಮಾಡಂತ ಬಂದು ಹೇಳಿದ್ರು ಕೂಡ ನಾನು ವಿರೋಧ ಮಾಡೋದಿಲ್ಲ. ನನ್ನ ತಾಯಿ ಸಾಕ್ಷಿಯಾಗಿ ಈ ಮಾತನ್ನು ನಾನು ಎಲ್ಲರಿಗೂ ಮೊಟ್ಟ ಮೊದಲೇ ಹೇಳಕ್ಕೆ ಇಚ್ಛೆಪಡ್ತೇನೆ. ಯಾಕಂದ್ರೆ ಆ ಒಂದು ನಂಬಿಕೆ ವಿಶ್ವಾಸದಲ್ಲಿ ಬಂದಂಥದ್ದು. ಭಾರತ ದೇಶದ ಇತಿಹಾಸ ಕಾಂಗ್ರೆಸ್ ಪಕ್ಷದ ಇತಿಹಾಸ ಅಂತ ಯಾಕೆ ಹೇಳಿದ್ನಂದ್ರೆ, ಭಾರತ ದೇಶದ ತತ್ವ ಸಿದ್ಧಾಂತ ಇವತ್ತು ಯಾವ್ದಾದ್ರು ಪಕ್ಷದಲ್ಲಿ ಇದೆ ಅಂದ್ರೆ ಅದು ಪ್ರಾಮಾಣಿಕವಾಗಿ ಇವತ್ತು ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಬಿಟ್ಟು ಬೇರೆ ಪಕ್ಷದಲ್ಲಿ ಇಲ್ಲ. ಯಾಕಂದ್ರೆ ಇವತ್ತು ಬಿಜೆಪಿ ಅಂತ ತೆಗೆದುಕೊಂಡ್ರೆ ಕೋಮುವಾದ ಪಕ್ಷ, ಎಲ್ಲರನ್ನೂ ಒಪ್ಕೊಳ್ತಾರ ನೋಡಿ, ಈ ದೇಶದಾಗಿದ್ದಂಥ ಜನಸಂಖ್ಯೆ ನೋಡಿ ಒಪ್ಕೊಳ್ತಾರ. ಇಲ್ಲೇ ನಮ್ಮ ರಾಜ್ಯದಾಗ ಜೆ ಡಿ ಎಸ್ ಇತ್ತು, ಜಾತ್ಯತೀತ ತಳಹಾದಿ ಮೇಲೆ ಕಟ್ಟಲಾದಂತ ಜಾತ್ಯತೀತ ಜನತಾದಳ ಅಂತ. ಜಾತ್ಯತೀತ ಜನತಾದಳ ಎಲ್ಲಿ ಹೋಗೈತಿ ಇವತ್ತು? ಎಲ್ಲಿ ಹೋಗೈತಿ? ಕೋಮುವಾದಿ ಪಕ್ಷದ ಸೇರ್ಪಡೆ. ಅದಕ್ಕೆ ಇವತ್ತು ಯಾವ್ದಾದ್ರು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಒಂದೇ ಈ ದೇಶದಲ್ಲಿ. ಆದ ಕಾರಣ ಆ ತತ್ವವನ್ನು ನಂಬಿ ಬದುಕಿದಂಥವ್ರು. ಇದು ಬರೀ ನಾಟಕೀಯವಾಗಿ ಭಾಷಣ ಮಾಡೋದಕ್ಕೆ ಮೈಕ್ ಕೊಟ್ರ ಅಂತ ಭಾಷಣ ಮಾಡೋದಿಲ್ಲ. ಇದ್ರ ಅದನ್ನ ಮಾತಾಡ್ತೀನಿ, ಇವ್ರು ಹೇಳ್ತಾರೆ ನೇರ ನೇರ ದಿಟ್ಟ ಅಷ್ಟ, ಇದ್ದಿದ್ದನ್ನೇ ಮಾತಾಡೋದು. ಮನಸ್ಸಿನಾಗ ಬಾಯಾಗ ಏನ್ ಬರ್ತದನ್ನ ಮಾತಾಡೋದು. ಸುಮ್ಮನೆ ಏನೇನೋ ಮಾತಾಡಿ ಮನಸ್ಸಿನಾಗ ಒಂದು, ಒಳಗೆ ಒಂದು, ಹೊರಗೆ ಒಂದು. ಬಹಳ ಮಂದಿ ಅದಾರ ಈ ಮೀರಾ ಟಿಕೆಟ್ ಒಳಗೆ ಬಹಳ ಮಂದಿ ಆಟ ಆಡ್ಯಾರ. ಅದು ಬೇಡ, ಅದು ಅವಶ್ಯಕತೆ ಇಲ್ಲ ನನಗೆ ಹೇಳೋದು. ಯಾರ್ಯಾರು ಏನೇನು ಮಾತಾಡ್ಕೋತಾರೋ ಮಾತಾಡ್ಕೊಡ್ರಿ, ಆದ್ರೆ ನನ್ನ ಗುರಿ ಒಂದೇ ಐತಿ. ನಿಮಗೆಲ್ಲರಿಗೂ ದಯವಿಟ್ಟು ನಾನು ಹಿರಿಯರಿಗೆ, ವೇದಿಕೆ ಮೇಲೆ ಕೂತಂತ ಹಿರಿಯರಿಗೆ, ನಿಮ್ಮಲ್ಲಿ ಇರುವಂತ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಎಲ್ಲ ನಮ್ಮ ಪಕ್ಷದ ಏನು ಮುಂಚೂಣಿ ಘಟಕದಲ್ಲಿ ಯುವಕರಿದ್ದೀರಿ, ಎಲ್ಲ ಹಿರಿಯರಿದ್ದೀರಿ, ನಿಮಗೆ ಒಂದೇ ಕೈ ಮುಗಿದು ಕಾಲು ಬಿದ್ದು ಕೇಳ್ಕೊಳ್ಳೋದು, ನಾನು ಮೂವತ್ತು ಸಾವಿರದ ಏಳು ಓಟನ್ನು ತಗೊಂಡು ನಾನು ಗೆದ್ದಿದ್ದೀನಿ, ನೀವು ಆಶೀರ್ವಾದ ಮಾಡಿ ನನಗೆ ಗೆಲ್ಲಿಸಿದ್ದೀರಿ. ನಾನು ಬೂತ್ ಮಟ್ಟದ ಅಧ್ಯಕ್ಷರಿಗೆ, ಮೊಟ್ಟ ಮೊದಲೇ ನನ್ನ ಬೂತ್ ಮಟ್ಟದ ಅಧ್ಯಕ್ಷರು, ಯಾಕಂದ್ರೆ ಪ್ರಾಮಾಣಿಕ ನಿಷ್ಠೆಯಿಂದ ಇವತ್ತು ನೀವು ಬೂತ್ನಲ್ಲಿ ನಿಂತ್ಕೊಂಡು ಇವತ್ತು ಸೊಡ್ಡು ಹೊಡೆದು ಇಲೆಕ್ಷನ್ ಮಾಡಿ, ಇದು ವಿಜಯಾನಂದ ಕಾಶಪ್ಪನವ್ರದ್ದು ಇಲೆಕ್ಷನ್ ಅಲ್ಲ, ನನ್ನ ಇಲೆಕ್ಷನ್ ಅಂತ ಹೇಳಿ ತಾವು ಏನು ಇವತ್ತು ಪ್ರಾಮಾಣಿಕವಾಗಿ ನೀವು ಮಾಡಿ ನನಗೆ ಆಶೀರ್ವಾದ ಮಾಡಿದ್ದೀರಿ. ಮೂವತ್ತು ಸಾವಿರ ಏಳು ಇವತ್ತು ನನಗೆ ಬಹಳ ಕೇಳೋದಿಲ್ಲ, ನಲವತ್ತು ಸಾವಿರದ ಏಳನ್ನು ಕೊಟ್ಟು ಬಿಟ್ರೆ ನಿಮ್ಮ ಕಾಲಿಗೆ ಕೈ ಕಾಲಿಗೆ ನನಗೆ ಸಾಷ್ಟಾಂಗ ನಮಸ್ಕಾರ. ಯಾಕಂದ್ರೆ ಇಡೀ ಜಿಲ್ಲೆಯಲ್ಲಿ ಪ್ರತಿಷ್ಠಿತವಾಗಿದೆ ನಾನು. ಬಹಳ ಮಂದಿ ಮಾತಾಡ್ತಾರೆ, ವಿಜಯಾನಂದ ಹಂಗ ಹಿಂಗ. ವಿಜಯಾನಂದನ ಏನ್ ನಿಯತ್ ನೋಡ್ರಿ ನೀವು, ವಿಜಯಾನಂದನ ನಿಯತ್ ನಿಮ್ಮ ಹತ್ರ ಇದ್ದಿದ್ರ ಬಹಳ ಮಂದಿ ಮಾತಾಡ್ತಾರ ಹಂಗ. ನಾನು ಒಂದು ಉದಾಹರಣೆಯನ್ನು ಮಾತು ಕೊಡೋದಕ್ಕೆ ಇಚ್ಛೆ ಪಡ್ತೀನಿ. ಎರಡ್ ಸಾವಿರದ ಎಂಟರಲ್ಲಿ ನಾನು ಅಭ್ಯರ್ಥಿ ಆಗಿದ್ದೆ, ನಾನು ಸೋತಿದ್ದು ಐದು ಸಾವಿರ ಓಟು. ಎರಡ್ ಸಾವಿರದ ಒಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಆಯಿತು, ಅಲ್ಲಿ ಐದೈದು ಸಾವಿರ ಲೀಡ್ ಆಗಿತ್ತು, ಐದೈದು ಸಾವಿರ ಲೀಡ್ ಆಗಿತ್ತು. ಸರ್ನಾಯ್ಕರು ನಿಂತಿದ್ರು, ಜೆ ಡಿ ಪಾಟೀಲ್ ನಿಂತಿದ್ರು, ಐದೈದು ಸಾವಿರ ಲೀಡ್ ಆಗಿತ್ತು. ಸರ್ನಾಯ್ಕರು ನಿಂತಾಗ ಐದು ಸಾವಿರ ಲೀಡ್ ಆಗಿತ್ತು ನನ್ನ ತಾಲೂಕು, ಇಡೀ ಜಿಲ್ಲೆಯಲ್ಲಿ ಐದೈದು ಸಾವಿರ ಲೀಡ್. ನಾನು ಎಷ್ಟು ತಗೊಂಡು ಎಷ್ಟು ಎಷ್ಟಕ್ಕೆ ಸೋತೀನಿ, ಎರಡ್ ಸಾವಿರದ ಎಂಟರಲ್ಲಿ ಐದು ಸಾವಿರ ಸೋತಿತ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ಐದು ಸಾವಿರ ಸೋತಿತ್ತು. ನನ್ನ ಪತ್ನಿ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ಹತ್ತು ಸಾವಿರ ಬಿಜೆಪಿ ಲೀಡ್ ಆಗಿತ್ತು. ಇಡೀ ಜಿಲ್ಲೆಯಲ್ಲಿ ಬೇರೆ ಬೇರೆ ತಾಲೂಕು ಮೂವತ್ತು ಮೂವತ್ತು ನಲವತ್ತು ಇಪ್ಪತ್ತೈದು ಎಲ್ಲ ಲೀಡ್ ಆಗಿತ್ತು. ಯಾಕೆ ಟೀಕೆ ಮಾಡೋದಿಲ್ಲ, ಅವ್ರಿಗೆ ಬರ್ತಿದ್ರು ಪರಿಸ್ಥಿತಿ. ಯಾಕೆ ಅವರೆಲ್ಲ ಸೋತಿದ್ರು, ಅವ್ರು ಎಷ್ಟು ಗೆದ್ರು, ಲೋಕಸಭಾದಾಗ ಎಷ್ಟು ಮಾಡಿದ್ರು, ನನ್ನ ಪತ್ನಿ ನಿಂತಾಗ ಹತ್ತು ಸಾವಿರ ನನ್ನ ವಿರುದ್ಧ, ಆದ್ರೆ ಜೆ ಟಿ ಪಾಟೀಲ್ ನಿಂತಾಗ ಐದು ಸಾವಿರ ಲೀಡ್ ಆಗಿದ್ದು, ಸರ್ನಾಯಕರು ನಿಂತಾಗ ಐದು ಸಾವಿರ ಲೀಡ್ ಆಗಿದ್ದು ಬಿಜೆಪಿ. ನನ್ನ ಪತ್ನಿ ನಿಂತಾಗ ಹತ್ತು ಸಾವಿರ ಆಗಿತ್ತು. ನಿಮ್ಮ ಆಶೀರ್ವಾದದಿಂದ ಇವತ್ತು ಮೂವತ್ತು ಸಾವಿರ ಅಂತ ಗೆದ್ದಿರ್ಬೋದು, ಇವತ್ತು ಗೆದ್ದಿದ್ದೀವಿ. ಇವತ್ತು ನನ್ನ ಛಲ ಒಂದೇ, ನಾನು ಮೂವತ್ತು ಸಾವಿರ ಏಳಲ್ಲ ನಲವತ್ತು ಸಾವಿರ ಏಳು ಮಾಡಿ ತೋರಿಸಿದಾಗ ವಿಜಯಾನಂದ ಕಾಶಪ್ಪನವರು ಹೌದು ಅನ್ನೋದನ್ನ ನಾನು ತೋರ್ಸಕ್ಕೆ ಇಚ್ಛೆ ಪಡ್ತೀನಿ. ಬಹಳ ಮಂದಿ ಮಾತಾಡ್ತಾರೆ, ಮಾತಾಡ್ತಾರೆ. ಆಸೆ ಇರೋದು ಸಹಜ. ಅದಕ್ಕೆ ಬುದ್ಧ ಹೇಳಿದ್ರು, ಆಸೆಯೇ ದುಃಖಕ್ಕೆ ಮೂಲವಯ್ಯ ಅಂತ ಬುದ್ಧ. ಯಾಕ್ರಿ ಆಸೆ ಇರಬೇಕು, ದುರಾಸೆ ಇರಬಾರ್ದು. ಕರೆಕ್ಟ್. ದುರಾಸೆ ಯಾರು ಮಾಡ್ಯಾರ? ನಾವು ಮಾಡಿಲ್ಲ. ಕಾಶಪ್ಪನವ್ರ ಕುಟುಂಬ ಸ್ವಾರ್ಥಿಗಳಲ್ಲ, ನಿಸ್ವಾರ್ಥಿಗಳನ್ನೋದನ್ನ ನಾನು ತೋರಿಸ್ತೀನಿ ಇವತ್ತು. ಬಹಳ ಮಂದಿ ಮಾತಾಡ್ತಾರೆ, ಆಸೆಯೇ ದುಃಖಕ್ಕೆ, ಆಸೆ ಅತಿ ಆಸೆ ಇರಬಾರ್ದು. ಆಸೆ ಸಹಜ, ಎಲ್ಲರಿಗಿರೋದು ಆಸೆ. ಅತಿ ಆಸೆ ಮಾಡಿಲ್ಲ ನಾವು, ಅತಿ ಆಸೆ ಮಾಡಿಲ್ಲ. ಆಯ್ತು, ಇವತ್ತು ನೋಡಿದ್ರ ನನ್ನ ಪತ್ನಿ ವೀಣಾ ಮಾತಾಡಿರ್ಬೇಕು, ಮಾತಾಡ ಇಲ್ಲ ಅಂತ ಹೇಳೋದಿಲ್ಲ. ಆಕೆ ನೋವಾಗೈತೆ. ಯಾಕಂದ್ರೆ ಹಲವಾರು ನಾಯಕರಿಗೆ ವಿಶ್ವಾಸ ತೋರಿಸಿದ್ರು, ಕೊಡ್ತೀವಿ ಅಂತ ಹೇಳಿದ್ರು, ಅದಕ್ಕೆ ನೋವಾಗಿ ಆಕಿ ನೊಂದ್ಕೊಂಡು ಕುಂತಾಳ. ಆದ್ರೆ ಈ ವೇದಿಕೆ ಮುಖಾಂತರ ಒಂದು ಮಾತ್ರ ಹೇಳ್ತೀನಿ, ಆಕಿನೂ ಬರ್ತಾಳೆ, ಇವತ್ತ ಬರ್ತಾಳ, ಚುನಾವಣೆಯಲ್ಲಿ ಭಾಗವಹಿಸ್ತಾಳ, ಚುನಾವಣೆಯನ್ನು ಮಾಡ್ತಾಳ, ನನ್ನ ಜೊತೆಗಿರ್ತಾಳೆ. ಯಾರ್ಯಾರೋ ಏನೇನೋ ಮಾತಾಡೋದಲ್ಲ. ಯಾವನೋ ಹೇಳೋದ ಮೊನ್ನೆ ಇವ ಮಾಜಿ ಬಿಜೆಪಿ ಸಂಪರ್ಕ ಮಾಡಿದ್ದು ಅಂತ. ನಿನಗೆ ಬಂದ್ ಮಾಡಿದ್ಲ ನನ್ನ ಸಂಪರ್ಕ ಹಾ ನನಗೆ ಗೊತ್ತೈತಂತು, ತಲೆ ಹಳೆ ತಲೆ ನಿಂತಿಲ್ಲ ಅಂದ್ರೆ ಕೂಸು ಬೋನ್ ಹಳೆಯಾಡ್ಬೇಕಾದ್ರೆ ಹಿಂಗೆ ಹಾ ಸಂಪರ್ಕ ಮಾಡಿದ್ ನನಗೆ ಗಮನಕ್ಕೆ ಬಂದೈತಂತೆ. ತೋರ್ಸಪ್ಪ ಗಣ ಮಗನ ಬಂದು ಇಲ್ಲಿ ಅಂದರು. ನನ್ನ ಹೆಂಡತಿ ಯಾರಿಗೆ ಸಂಪರ್ಕ ಮಾಡಿದ್ದು? ಸುಮ್ಮನೆ ಸ್ವಾಗತ ಅಂತ. ನೀನು ಪಕ್ಷಕ್ಕ, ನೀನು ಕೋಮಾದಿ ಪಕ್ಷಕ್ಕ, ಈ ಮನೆತನದ ಉಸುರಿರೋವರೆಗೆ ನಾವು ಬಿಜೆಪಿ ಸೇರೋದಿಲ್ಲ, ಅದನ್ನು ಬರೆದು ಕೊಡ್ತೀನಿ ನಾನು, ಬರ್ಕೊಂಡು ನೋಡಿ. ಉಸುರಿರೋವರೆಗೆ ನಮ್ಮ ಮನೆಗೆ ಯಾರು ಸೇರೋದಿಲ್ಲ. ನಮ್ಮ ಮನ್ಯಾಗಂತ ಪದ್ಧತಿನೇ ಇಲ್ಲ. ಈ ಪಕ್ಷದಾಗ ಒಬ್ರು, ಆ ಪಕ್ಷದಾಗ ಒಬ್ರು, ನಾವೆಲ್ಲ ಇರೋದು, ನಾವು ನಡೆಯೋದಿಲ್ಲ, ನಮ್ದು ಮಾಡೋದು ಇಲ್ಲ. ಸುಮ್ಮನೆ ಏನಾರ ಹೇಳೋದು, ಸಂಪರ್ಕ ಮಾಡಿದ್ದು ಸ್ವಾಗತ ಅಂತ. ಈಗ ಈಗ ಸ್ವಾಗತ ಆಗೈತಿ. ಟೂರಿಂಗ್ ಥಿಯೇಟರ್ ಇವು ಎರಡು ಅದಾವ ಇಲ್ಲಿ. ಒಂದು ಕೊಪ್ಪಳದಿಂದ ಬರುತ್ತೆ, ಒಂದು ಮುದ್ಗಲ್ಲಿಂದ ಬರುತ್ತೆ. ಮೂರು ತಿಂಗಳಿಗೆ ಆರು ತಿಂಗಳಿಗೆ ಬರಾಕತ್ತಾರೆ ಈಗ, ಗೊತ್ತಿಲ್ಲ ನಿಮಗೆ. ಇವ್ರ ಸೇವೆ ಎಲ್ಲ ಹೋದ ಈಗ ಜನಸೇವೆ, ಜನಪರ ಸೇವೆ, ಕಣ್ಣಿನ ಆಸ್ಪತ್ರೆ, ಆರೋಗ್ಯ ತಪಾಸಣೆ ಎಲ್ಲಿ ಹೋದಪ್ಪ? ಈ ತಾಲೂಕ್ನಾಗ ಸೀರಿ, ಈ ತಾಲೂಕ್ನಾಗ ಯಾರು ಹೇಳಿದ್ರಿ? ಗದಗಿರಿ ಅವ್ರ ಯಾರು ಹೇಳಿದ್ರು? ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರನ್ನ ಶ್ರೀಮಂತ ಮಾಡ್ಬಿಡ್ತೀನಿ ಅಂತ. ಎಲ್ಲಾದ್ರೂ ಶ್ರೀಮಂತ ಮಾಡೋದು? ಈ ಕಾಂಗ್ರೆಸ್ ಅವ್ರ ಮನೆ ಮುಂದೆ ಬಿಕ್ಕಿ ಬೇಡಕ್ ನಿಂತಾರಲ್ಲ ಹೋಗಿ ಯಲಬುರ್ಗದಾಗ. ಯಲಬುರ್ಗದಾಗ ಯಾರು ಮನೆ ಮುಂದೆ? ರಾಯರೆಡ್ಡಿ ಮನೆ ಮುಂದೆ ಹೋಗಿ ಬಿಕ್ಕಿ ಬೇಡಕ್ ಬಂದು ಭಿಕ್ಷೆ ಬೇಡಕ್ಕೂ ಕುಂತಾರಲ್ಲಿ ಕೆಲಸ ಮಾಡ್ಕೊಂಡು. ಮತ್ತೆ ನಮ್ಮ ಕಾಂಗ್ರೆಸ್ ತಿನ್ನೋದು ಮತ್ತೆ ಇನ್ನು ಸಿದ್ದರಾಮಯ್ಯ ಮಗನ ಜೊತೆ ತಿಂದ, ಈಗ ಮತ್ತೆ ಅಲ್ಲಿ ಹೋಗಿ ರಾಯರೆಡ್ಡಿ ತಿನ್ನಕತ್ತಾರ.
ಯಾರು ತಿಂದು ತಿಂದು ಬಂದಿಲ್ಲ ಮತ್ತೆ ರೊಕ್ಕ ಖರ್ಚು ಮಾಡೋದು ಇದ್ದಿದ್ದನ್ನ ಹೇಳೋ ನಾನು. ಅದ್ರಾಗ ಏನೈತಿ ಬಾ ಎಲ್ಲ ಅಂತ ಹೇಳೋದು ತಾಕತ್ತಿತ್ತು ನನ್ನ ಹತ್ರ ಬಂದು ಮುಂದೆ ಟೂರಿಂಗ್ ಥಿಯೇಟರ್ ಒಂದು ಎಂಟು ಮಂದಿ ಇಟ್ಟಾರೆ ಫಿಕ್ಸ್ ಗಿರಾಕಿಗಳು ಸತ್ತು ಹೆಣಗಳು ಕೂತಿರ್ತಾವ ವೇದಿಕೆಗೆ. ಹಾ ಬಾಯಿನೇ ಇಲ್ಲ ಒಂದಕ್ಕೂ. ಹಾ ಅದೊಂದು ಯಾವ್ದೋ ಬರುತ್ತೆ ಒಂದು ಒಂದು ಐತಿ ಒಂದು ಒಂದು ನಾಯ ಅದ ಜೂಲಿ ನಾಯಕ್. ಹಾ ಇವ್ರು ಮಾತಾಡ್ತಾರೆ, ಇವ್ರ ಕಡೆ ನಮಗೆ ಗೊತ್ತಿಲ್ಲ. ಈ ಒಂದು ಸೇವೆ ಇಲ್ಲಪ್ಪ ತಾಲೂಕಿನಾಗ. ಏನ್ ಅದಾವ ಸೇವೆ ಎಲ್ಲಪ್ಪ ಏನಾರ? ಹಾ ಈಗ ಏನಿದ್ರು ಯಾರ ಸೇವೆ ಐತಿ? ಕಾಂಗ್ರೆಸ್ ಸೇವೆ ಐತಿ. ಐದು ಗ್ಯಾರಂಟಿ ನಮ್ಮ ಸಿದ್ದರಾಮಯ್ಯನವರ ಸೇವೆ ಐತಿ ರಾಜ್ಯದಲ್ಲಿ. ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತಂದ್ರೆ ಯಾರು ಮಾಡಿದ್ರು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್? ಇವತ್ತು ರಾಜ್ಯದಲ್ಲಿ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂದ್ರೆ ಅದು ಸಿದ್ದರಾಮಯ್ಯನವರ ಮಂತ್ರ, ಅದು ಸಿದ್ದರಾಮಯ್ಯನವರು ಮಾಡಿದ್ರು ಅನ್ನೋ ಮಾತು ನಾನು ಇವತ್ತು ಗಟ್ಟಿಯಾಗಿರ್ತೀನಿ. ನಾನು ಯಾರಾದ್ರೂ ನಂಬಿದ್ರ ಬರ್ರ ನಾಯಕರಂತೇಳಿ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ನಂಬಿವಿ. ಯಾಕಂದ್ರೆ ಅವ್ರ ತತ್ವಗಳು ಆ ಥರ, ಅವ್ರ ಸಿದ್ಧಾಂತಗಳು ಆ ಥರ, ಜನಪರವಾದ ನಿಲುವು, ಬಡವರ ಪರವಾದ ನಿಲುವು, ಎಲ್ಲ ವರ್ಗದ ಜನರ ಪರವಾದಂತ ನಿಲುವುಗಳನ್ನು ತೆಗೆದುಕೊಳ್ಳುವಂತ ಏಕೈಕ ನಾಯಕ ಯಾರಂದ್ರೆ ಅದು ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾನು ಗಟ್ಟಿಯಾಗಿ ಹೇಳಬೇಕಾಗತ್ತೆ ಬಂಧುಗಳೇ. ಇವತ್ತು ಅವ್ರು ಮಾಡಿದ, ನಾವು ಚುನಾವಣೆ ಪೂರ್ವದಲ್ಲಿ ಏನು ಮಾತನ್ನು ಕೊಟ್ಟಿದ್ವಿ ಜನರಿಗೆ? ಐದು ಗ್ಯಾರಂಟಿ ಕೊಡ್ತೀವಿ ಅಂದ್ರೆ ಕೊಡ್ತೀವಿ, ಅದಕ್ಕೂ ಟೀಕೆ ಇಲ್ಲೇನು ಕೊಡ್ತಾರೆ ಕಾಂಗ್ರೆಸ್ನವರು. ಆ ಮೋದಿ ಬಂದಿಲ್ಲ ಹಿಡ್ಕೊಂಡೋದ ರಾಜ್ಯದಲ್ಲಿ ತುಂಬಾ ಎಲ್ಲ ಕಡೆ ಗ್ಯಾರಂಟಿ ಕೊಡೋದಿಲ್ಲ, ಏನ್ ಗ್ಯಾರಂಟಿ ಇವು, ಹೆಂಗ್ ಮಾಡ್ತಾರೆ ಈಗ ಮಾತಾಡೋದು. ಈಗ ತಾವು ಚಲೋ ಮಾಡ್ರ ಸಿದ್ದರಾಮಯ್ಯ ಕಾಪಿ, ಅವರು ಗ್ಯಾರಂಟಿ ಅಂತಿ, ಮೋದಿ ಗ್ಯಾರಂಟಿ ಅಂತಿ. ಈಗ ಹೋದ್ರು ಎಲ್ಲ ಮೋದಿ ಗ್ಯಾರಂಟಿ ಬಂದವ ಈಗ. ಅಂದ್ರ ಇವರಿಗೆ ಎಷ್ಟು ಭಯ ಹುಟ್ಟೈತೆ ಅಂದ್ರೆ ಈ ದೇಶದಾಗ. ಇವತ್ತು ಯಾಕೆ ಈ ಇಡಿ ಇನ್ಕಮ್ ಟ್ಯಾಕ್ಸು ಈ ನಮ್ಮ ಎಲೆಕ್ಟ್ರಲ್ ಬಾಂಡ್ಸ್ ಅನ್ನ ಸೀಸ್ ಮಾಡುವಂಥದ್ದು ಯಾಕೆ ಮಾಡ್ತಾ ಇದ್ರು? ಅವ್ರಿಗೆ ಭಯ ಹುಟ್ಟುಬಿಟ್ಟೈತೆ. ಸತ್ಯವಾದ ಹೇಳ್ತೀನಿ, ನನಗೆಲ್ಲೋ ಒಂದ್ ಕಡೆ ಅನ್ಸುತ್ತ ಈ ಸರಿ ಈ ದೇಶದಲ್ಲಿ ಮೋದಿನ ಡಬ್ ಹಾಕೇ ಹಾಕ್ತಾರೆ ಅನ್ನೋದು ವಿಶ್ವಾಸವನ್ನು ನಾನು ಇವತ್ತು ವ್ಯಕ್ತಪಡಿಸ್ತೀನಿ. ಹಾಕೇ ಹಾಕ್ತಾರೆ. ಒಂದು ಕಾಲ ಐತಿ, ಬಹಳ ಮಂದಿ ನೋಡಿ ನಾವು ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರಿಂದ್ರ ಇವತ್ತು ಈ ದೇಶದಲ್ಲಿ ನೋಡಿದ್ರೆ ಎಷ್ಟು ಜನ ಬಂದು ಹೋಗಿಲ್ಲ ಅವರು. ಹ ಇಂದಿರಾ ಗಾಂಧಿ ಅವರಂತವ್ರು ಆಗಕ್ಕಾಗತ್ತಾ? ಹ ಈ ದೇಶಕ್ಕೆ ಇಂದಿರಾ ಗಾಂಧಿ ಅಂದ್ರೆ ಹಸಿರು ಕ್ರಾಂತಿ ಅಂತಂದಂತ, ಶಿಕ್ಷಣ ಕ್ರಾಂತಿ ಮಾಡಿದಂಥವ್ರು ಸನ್ಮಾನ್ಯ ನೆಹರು. ಹ ಇವ ಏನ್ ಮಾಡ್ಯಾರ? ಯಾವ ಕ್ರಾಂತಿ ಕ್ರಾಂತಿ ಐತಿ ಇವ್ರದ್ದು? ಯಾವ ಕ್ರಾಂತಿ? ಸುಳ್ಳಿನ ಕ್ರಾಂತಿ. ಈ ದೇಶದಲ್ಲಿ ಏನಾದ್ರೂ ಸುಳ್ಳಿನ ಕ್ರಾಂತಿ ಯಾರಾದ್ರೂ ಮಾಡಿದ್ರ ಅದು ಮಿಸ್ಟರ್ ನರೇಂದ್ರ ಮೋದಿ ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಸುಳ್ಳಿನ ಕ್ರಾಂತಿ ಇದು.
ಏನೈತೆ ಹೇಳ್ರಿ? ಒಂದರ ಸತ್ಯ ಮಾತಾಡಿದ್ರೆ ಹತ್ತು ವರ್ಷ ಈ ದೇಶದಲ್ಲಿ ಸರ್ಕಾರ ಮಾಡಿದ್ರು, ಹತ್ತು ವರ್ಷ ಒಂದಾದ್ರೂ ನಡ್ಕೊಂಡ್ರ ಮಾತಂತೆ. ಒಂದು ದಿವಸ ಮಾಧ್ಯಮದ ಮುಂದೆ ಬರೋದಿಲ್ಲ, ಉತ್ತರ ಕೊಡೋದಿಲ್ಲ, ಒಬ್ಬರಿಗೆ ಇವತ್ತು ಭೇಟಿ ಇಲ್ಲ. ನೋಡ್ರಿ, ನಮ್ಮ ಇಪ್ಪತ್ತೈದು ಮಂದಿ ಎಂ ಪಿಗಳು ಗೆದ್ದೋಗಿದ್ರು ಇಲ್ಲಿ. ಒಂದರ ದನಿ ಎತ್ತಿದ್ರು ರಾಜ್ಯದ ಪರವಾಗಿ. ಇಷ್ಟು ಬರಗಾಲ ಬಿದ್ದೈತಿ ಈ ರಾಜ್ಯದಲ್ಲಿ. ನಾವು ಹೋಗಿ ಡೆಲ್ಲಿ ಮಠ ಹೊಯ್ಕೊಂಡ್ಬಂದ್ವಿ, ನಾವೆಲ್ಲರೂ ಶಾಸಕರು, ಮುಖ್ಯಮಂತ್ರಿಗಳು ಕರ್ಕೊಂಡು ಮುಖ್ಯಮಂತ್ರಿಗಳು ಕರ್ಕೊಂಡು ಎಲ್ಲಾ ಶಾಸಕರು ಹೋಗಿದ್ವಿ, ನೂರ ಮೂವತ್ತ ಆರು ಜನ ಶಾಸಕರು. ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗೈತಿ, ನಮ್ಮ ಜಿ ಎಸ್ ಟಿ ತೆಗೆದುಕೊಂಡಂತ ತೆರಿಗೆ ಹಣವನ್ನು ವಾಪಸ್ ಕೊಡ್ರಿ, ಐವತ್ತು ಮೂರು ಸಾವಿರ ಕೋಟಿ ರೂಪಾಯಿ ಕೊಡಬೇಕು ಪ್ರತಿ ವರ್ಷ. ಕೊಟ್ರ ಇಷ್ಟು ವರ್ಷ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ? ಇವತ್ತೇನ್ ಮಾಡ್ತಾ ಇದಾರೆ? ನಮ್ಮ ಕಾಂಗ್ರೆಸ್ ಇದ್ದು ಆ ಎಲೆಕ್ಟ್ರಲ್ ಬಾಂಡ್ ಅನ್ನು ಸೀಸ್ ಮಾಡಿ, ಅಂದ್ರೆ ಇವು ಚುನಾವಣೆ ಮಾಡಬಾರ್ದು, ಅಕೌಂಟ್ ಅನ್ನು ಸೀಸ್ ಮಾಡ. ಅವ್ರು ಹೇಳಿದ್ರಲ್ಲ, ಇವತ್ತು ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿತ್ತು. ನೀವೇನು ವಸೂಲು ಮಾಡಿದ್ರೆ ಅಷ್ಟು ಹೇಳ್ರಿ. ಎಷ್ಟು ವಸೂಲು ಮಾಡ್ಯಾರಪ್ಪ ನೋಡ್ರಿ, ನೀವೆಲ್ಲರೂ ಪೇಪರ್ನಾಗ ಬಂದೈತಿ, ಟಿವಿಯಾಗ ಬಂದೈತಿ, ನೋಡಿದ್ರಿ ಎಷ್ಟು ದುಡ್ಡು ಎತ್ತಾರ ಈ ದೇಶದಲ್ಲಿ. ಭ್ರಷ್ಟಾಚಾರ, ಭ್ರಷ್ಟಾಚಾರದ ಬಗ್ಗೆ ಒಂದಾದ ಮಾತು ಇವ್ರದ್ದು, ನರೇಂದ್ರ ಮೋದಿ ಅವ್ರದ್ದು. ಎಷ್ಟು ಭ್ರಷ್ಟಾಚಾರ ಆಗ್ತದೆ. ಇಲ್ಲೇ ಹಿಂದಿನ ಸರ್ಕಾರ ಇರಲಿಲ್ಲ ರಾಜ್ಯದಲ್ಲಿ, ಬಿಜೆಪಿ ಸರ್ಕಾರ ನಲವತ್ತು ಪರ್ಸೆಂಟ್ ಸರ್ಕಾರ ಅನಿಸ್ಕೊಂಡು ಹೋಗ್ತು. ಎಷ್ಟೋ ಮಂತ್ರಿಗಳು ಇವತ್ತು ರಾಜೀನಾಮೆ ಕೊಡೋ ಪರಿಸ್ಥಿತಿ ಬಂತು. ಯಾಕೆ ಬಂತು? ನಲವತ್ತು ಪರ್ಸೆಂಟ್ ಸರ್ಕಾರ ಅನಿಸ್ಕೊಂಡಿದ್ದು ಇವರು ಸರ್ಕಾರ. ಇವ್ರು ಕೊಟ್ಟಂತ ಭರವಸೆಗಳೆಷ್ಟು? ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ಆರ್ನೂರು ಭರವಸೆಗಳನ್ನು ಕೊಟ್ಟಿದ್ರು ಬಿಜೆಪಿ ಅವರು. ಆದ್ರೆ ನಾಲ್ಕು ವರ್ಷ ಸರ್ಕಾರ ಮಾಡಿದ್ರೆ ಈಡೇರಿಸಿದ್ದು ಕೇವಲ ಐವತ್ತೆರಡು. ಬರ್ಕೊಂಡು ಹೋದೆ ಬಿಜೆಪಿ ಅವ್ರು ಕೇಳ್ರಿ, ಅವ್ರು ಬಂದ್ರೆ ಐವತ್ತೆರಡು ಭರವಸೆಗಳು ಅವ್ರು ಹೇಳಿದ್ರು. ರೈತರ ಸಾಲ ಮನ್ನಾ ಮಾಡ್ತೀವಿ, ಅಕ್ಕಿ ಕೊಡ್ತೀವಿ, ಬಡ್ರಿಗೆ ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ. ಯಾವ್ದು ಮಾಡಿದ್ರಪ್ಪ? ಯಾವ್ದು ಮಾಡಿದ್ರು? ಒಂದರ್ಧ ಹೇಳಿ. ಇವತ್ತು ನಮ್ಮ ಸರ್ಕಾರ, ಇವತ್ತು ನಿಮ್ಮ ಆಶೀರ್ವಾದದಿಂದ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಜನ ಇವತ್ತಿನ ಶಾಸಕರು ಗೆದ್ದ ಮೇಲೆ ನಾವು ಕೊಟ್ಟಂತ ಭರವಸೆಗಳೆಷ್ಟು? ಚುನಾವಣೆ ಪ್ರಣಾಳಿಕೆಯನ್ನು ನಾವು ಬಿಡುಗಡೆ ಮಾಡಿದ್ವಿ. ಈಗಾಗಲೇ ಕೇವಲ ಎಂಟು ತಿಂಗಳಲ್ಲಿ ಇವತ್ತು ಐದು ಗ್ಯಾರಂಟಿ ಜೊತೆಗೆ ಅರವತ್ತೆಂಟು ಭರವಸೆಗಳನ್ನು ಈಡೇರಿಸಿದಂತ ಸರ್ಕಾರ ಅದು ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನು ಬಹಳ ಗಟ್ಟಿಯಾಗಿ ಹೇಳಬೇಕಾಗಿದೆ. ಒಂದು ವೇಳೆ ಹೆಚ್ಚಿಗೆ ಏನು ಮಾತಾಡೋಕೆ ಹೋಗೋದಿಲ್ಲ. ನಮ್ಮ ಗುರಿ ಒಂದೇ, ಇವತ್ತು ಈ ದೇಶದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು. ಇವತ್ತು ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲಿ, ನಮ್ಮ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಪ್ರಿಯಾಂಕ್ ಗಾಂಧಿ ನೇತೃತ್ವದಲ್ಲಿ, ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಇವತ್ತು ಈ ದೇಶದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಇಂಡಿಯಾ ಏನು ಇಂಡಿಯಾ ಅನ್ನೋ ಒಕ್ಕೂಟದಿಂದ ಮತ್ತೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ. ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗೇ ಆಗ್ತಾರೆ ಅನ್ನೋದು ಭರವಸೆ ನಾನು ಇವತ್ತು ವ್ಯಕ್ತಪಡಿಸ್ತೀನಿ.
ಜನರು ಬೇಸತ್ತಾರ. ಯಾಕಂದ್ರೆ ನಿಮ್ಗೆ ಗೊತ್ತೈತೆ ಹೆಂಗೆ ಹೆಂಗ್ ನಿರ್ಣಯ ತಗೊಂತಾರ. ಈ ರಾಜ್ಯದಲ್ಲಿ ಒಂದು ಸರ್ಕಾರನ ಮುಗಿಸ್ಬೇಕಾದ್ರೆ ಹೆಂಗ್ ಮುಗಿಸಿದ್ರು ಗೊತ್ತೈತೆ. ನೂರ ಮೂವತ್ತೈದು ಜನ ಗೆಲ್ಸಿಲ್ಲ ಕಾಂಗ್ರೆಸ್. ಏನ್ ಹೇಳ್ತಾರ್ರಿ ಯಾರು? ಇವ್ರ ಹಂಗ ಮೋದಿ ಮೋದಿ ಮೋದಿ, ಇವ್ರ ಹಂಗ ಅಡ್ಡಾಡ್ಲಿ ಮೋದಿ ಅಂತ ಹೊಯ್ಕೊಂತ ಇವ್ರಿಟ್ಟ ಹೊಯ್ಕೊಳ್ದ ಏನ್ ಹೊಯ್ಕೊಂಡ್ರೆ ಈ ದೇಶದಲ್ಲಿ ಈ ಸಾರಿ ಜನರು ಬದಲಾವಣೆ ಆಗಿದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ ಯಾರು ಬೇಕು ಅನ್ನೋದು, ಯಾರು ಈ ಸುರಕ್ಷಿತವಾಗಿ ಒಂದು ಸಮಗ್ರವಾಗಿ ಎಲ್ಲ ವರ್ಗದ ಜನರಿಗೆ ಕರ್ಕೊಂಡು ಹೋಗುವಂತ ಸರ್ಕಾರ ಯಾವುದು ಅನ್ನೋದು ನಮ್ಮ ದೇಶದಲ್ಲಿ ಜನರು ಅರ್ಥ ಮಾಡ್ಕೊಂಡಿದ್ದಾರೆ. ಆದ ಕಾರಣ ನನ್ನ ಮತಕ್ಷೇತ್ರದ ನನ್ನ ಪಕ್ಷದ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಾವು ಇವತ್ತು ನಮ್ಮ ಛಲ ಬಿಡದೆ, ಇವತ್ತು ನಾವು ಹಠ ಬಿಡದೆ, ಇವತ್ತು ಈ ಚುನಾವಣೆಯನ್ನ ಬಹಳ ಪ್ರತಿಷ್ಠಿತವಾಗಿ, ಯಾಕಂದ್ರೆ ನಾಲ್ಕು ಬಾರಿ ಇವತ್ತು ಗೆದ್ದು ಹೋಗಿದ್ದಾರೆ, ನಾಲ್ಕು ಬಾರಿ ಬರೀ ಎಲ್ಲ ಗಾಳಿನೇ ಇವೆಲ್ಲ, ಪುಲೋಮ ಗಾಳಿ, ಮೋದಿ ಗಾಳಿ, ಯಾರ್ಯಾರ ಗಾಳಿ ರೀ? ಯಡಿಯೂರಪ್ಪನ ಗಾಳಿ, ವಾಜಪೇಯಿ ವಾಜಪೇಯಿ ಗಾಳಿ, ಯಡಿಯೂರಪ್ಪನ ಗಾಳಿ, ಮೋದಿ ಗಾಳಿ. ಏನ್ ಗಾಳಿ ಇವು? ಏನ್ ಗಾಳಿ ಏನ್ ಮಾಡ್ಯಾವು? ಏನ್ ಗಾಳಿ ಏನ್ ಮಾಡ್ಯಾವ ಹೇಳ್ರಿ. ಇವತ್ತು ರವೀಂದ್ರ ಕಲಬುರ್ಗಿ ಅವ್ರು ಹೇಳಿದ್ರು, ಇವತ್ತು ನಮ್ಮ ಸರ್ಕಾರ ಮಾತು ಕೊಟ್ಟಿತ್ತು, ನೇಕಾರರ ಸಮಸ್ಯೆ ಎಷ್ಟಿದೆ, ಇವತ್ತು ರೈತರ ಸಮಸ್ಯೆ ಎಷ್ಟಿದೆ, ನೇಕಾರರಿಗೆ ಮಾತು ಕೊಟ್ಟಿದ್ದೀವಿ, ರೈತರಿಗೆ ಮಾತು ಕೊಟ್ಟಿದ್ದೀವಿ, ಶೂನ್ಯ ದರದಲ್ಲಿ ನಾವು ಇವತ್ತು ಸಾಲವನ್ನು ಕೊಡ್ತೀವಿ ಅಂತ. ಇವತ್ತು ನೇಕಾರಿಗೆ ಹತ್ತು ಎಚ್ ಪಿ ಕರೆಂಟ್ ಅನ್ನು ನಾವು ಉಚಿತವಾಗಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಹತ್ತು ಎಚ್ ಪಿ ಉಚಿತವಾಗಿ ಇವತ್ತು ಕರೆಂಟ್ ಅನ್ನು ಕೊಡ್ತಾ ಇದ್ದೀವಿ. ಜೀರೋ ಪರ್ಸೆಂಟ್ ಅಲ್ಲಿ ಇವತ್ತು ಸಾಲವನ್ನು ಕೊಡ್ತಾ ಇದ್ದೀವಿ. ಇವತ್ತು ಇವ್ರೇನಾದ್ರು ಮಾಡಿದ್ರ? ನೇಕಾರ ಎಷ್ಟು ಕಷ್ಟದಲ್ಲಿ ಬಂದಿದ್ರು, ಚಮಕ, ನೂಲು, ರೇಷ್ಮೆ ಎಷ್ಟು ತುಟ್ಟಿಯಾಗಿತ್ತು. ನಾವೆಲ್ಲ ಪ್ರತಿಭಟನೆ ಮಾಡಿದ್ವಿ ನೇಕಾರ ಕರ್ಕೊಂಡು. ಇವತ್ತು ಒಂದ್ ದಿವಸ ಆದ್ರೂ ಗದ್ದಿಗೌಡರು ಬಂದು ಇಲ್ಲೇನಾದ್ರೂ ನೇಕಾರ ಪರವಾಗಿ ಮಾತಾಡಿದ್ರ? ನೇಕಾರ ಪರವಾಗಿ ಮಾತಾಡಿದ್ರ? ಕೇಂದ್ರ ಸರ್ಕಾರದ ಮಂತ್ರಿಗೆ ಹೋಗಿ ಪತ್ರ ಕೊಟ್ಟು ಬಂದೀವ, ದಡ್ಡ ಮಿಸ್ಟರ್ ದಡ್ಡ, ಅವ ದೊಡ್ಡ, ಅವ ಗಡ್ಡ, ಪತ್ರ ಕೊಟ್ಟು ಬಂದ್ರು. ಏನು ಬಂತ? ನೇಕಾರ ಕಡಿಮೆ ಮಾಡಿದ್ರೇನ್ರಿ ಮಂಜುನಾಥ್ ಸೊಪ್ರದವ್ರ? ಏನ್ ರೇಟ್ ಕಡಿಮೆ ಆಗ್ಯಾವ? ಏನಿಲ್ಲ. ಇವತ್ತು ನಾವು ಕೊಟ್ಟಂತ ಮಾತನ್ನು ನಡೆಸಿದ್ವಿ, ಸೀರಿನ ಮಾರಾಟ ಇಲ್ಲ ಪಾಪ. ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ನಮ್ಮ ಇಳಕಲ್ಲು ಇವತ್ತು ಏನೇನೋ ಆಗ್ಬೇಕು. ಆದ್ರೆ ಏನಾಯ್ತು ಪರಿಸ್ಥಿತಿ? ನಮ್ಮ ನೇಕಾರ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಏನಿದೆ ರಾಜ್ಯದಲ್ಲಿ? ಇವತ್ತು ಮಳೆ ಇಲ್ಲ. ರೈತರಿಗೆ ಇವತ್ತು ಎರಡ್ ಸಾವಿರ ರೂಪಾಯಿ ಹಾಕಿರಿ, ಎರಡ್ ಸಾವಿರ ರೂಪಾಯಿ ಗಂಗಿಸಿದ್ರು ನಮಗೆ. ನಮ್ಮ ಮುಖ್ಯಮಂತ್ರಿಗೆ ಎರಡ್ ಸಾವಿರ ರೂಪಾಯಿ ಹಾಕಿರಿ, ಪಾಪ ಬೆಳಿಲಾರ್ದ ಬಿತ್ತಲಾರ್ದ ಭೂಮಿಗೆ ಎಷ್ಟು ಸಲ ರಾಜ್ಯ ಸರ್ಕಾರ ಸಹಾಯ ಮಾಡ್ಬೇಕಷ್ಟು ಸರ್ಕಾರ ಮಾಡಿದ್ವಿ ನಾವು. ಇವತ್ತು ನಮ್ಮ ಮತಕ್ಷೇತ್ರಕ್ಕೆ ಬರ್ರಿ, ಎಷ್ಟು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಏ ಶಾಸಕರಿಗೆ ಕೊಟ್ಟರು ರೊಕ್ಕ ಕೊಟ್ಟಿಲ್ಲ, ರೊಕ್ಕ ಕೊಟ್ಟಿಲ್ಲ. ನಾನ್ ತೋರಿಸ್ತೀನಿ ಬರ್ರಪ್ಪ ಗಂಡು ಮಕ್ಕಳ, ಬಂದ್ ಕೇಳ್ರಿ. ಇವ ಹೇಳ್ತಾರೆ ಮೊನ್ನೆ ದಡ್ಡ, ಅದ್ಯಾವುದು ಜೆ ಜೆ ಎಂ ಅಂತ. ಯಾವ ಊರಾಗ ಎಲ್ಲಿ ಎಷ್ಟು ನೀರ್ ಬರ್ತಾವಪ್ಪ ನಿಮ್ ನಳದಾಗ? ಒಂದ್ ಊರಾಗ ನೀರ್ ಬರ್ತಾವ?
ಈಗ ನಾನು ಬಂದ ಮೇಲೆ ಚಲೋ ಮಾಡಿಸಿ ನಾವು ನೀರನ್ನ ಕೊಡಬೇಕು. ಅದಕ್ಕೆ ನಳ ಮನೆ ಮುಂದೆ ನಳ ಬಿಟ್ಟಾರ್ರಿ, ನಳನ ಬಿಡ್ಬೇಕು ಅವ್ರು ತಿರುಗಿದ್ರ, ಆದ್ರೆ ನೀರೇ ಇಲ್ಲ. ಅವ ಹೇಳ್ತಾನ, ನಮ್ಮ ನರೇಂದ್ರ ಮೋದಿ ಹೇಳ್ತಾನ, ಏನ್ರಿ ಇದು ಹರ್ ಘರ್ ಮೇ ನಲ್ ಅಂತ, ನಲ್ ಮೇ ಪಾನಿ, ನಲ್ ಮೇ ಜಲ್, ಜಲ್ಲಿ ನಹೀ ಹೈ. ಜಲ್ ಐತದ, ಯಾ ಜಲ್ ನಿಮ್ದ ದುಡ್ಡು ಜಲ್ ಬಿಡ್ರಿ. ಹಾ, ಒಂದು ಊರಾಗ ನಾವು ಇದು ರಾಷ್ಟ್ರೀಯ ಹೆದ್ದಾರಿ, ಇದಕ್ಕೆ ತಾನೇ ಹೇಳಿದ್ರು ನಮ್ಮ ವೆಂಕಟೇಶ್ ಸಾಕ ಅವರು. ರಾಷ್ಟ್ರೀಯ ಹೆದ್ದಾರಿ ಪರಿಸ್ಥಿತಿ ಇವರ ಎರಡ್ ಸಾವಿರದ ಎಂಟರಾಗ ಒಂಬತ್ತರಾಗ ಈ ಹೈವೇ ಆಗೋ ಹೊತ್ನ್ಯಾಗ ಇದು ಫ್ಲೈಓವರ್ ಇತ್ತು. ನಾನು ಕೇಳೋದಕ್ಕೆ ಅಧಿಕಾರಿ ಕೇಳಿ ಕೇಳಿರಲಿಲ್ಲ, ಫ್ಲೈಓವರ್ ಅನ್ನ ರದ್ದು ಮಾಡಿಸ್ತೀನಿ. ಇವರ ಪತ್ರ ಕೊಟ್ರೆ ಈ ಹೈವೇ ಇದಕ್ಕೆ ಇಲ್ಲಿ ಇದು ಬೇಡ, ನಮಗೆ ಫ್ಲೈಓವರ್ ಬೇಡ ಅಂತೇಳಿ ಅದಕ್ಕೆ ರದ್ದಾಗಿತ್ತು. ಅದು ನಾನು ಈ ಶಾಸಕರಾದ್ಮೇಲೆ ಬಂದ ಕೊಂಡೆ ನಾನು ಅಂತಿದ್ದೆ ಅದನ್ನು ಅದು ಅಂಡರ್ ಪಾಸ್ ಆಗ್ಬೇಕು. ಎಷ್ಟು ಮಂದಿ ಸತ್ರ ಪಾಪಲ್ಲಿ. ಮೊನ್ನೆ ಒಬ್ಬ ಗರ್ಭಿಣಿ ಹೆಣ್ಮಗಳು ಪಾಪ ಹೊಟ್ಟೆ ಕೂಸಿ ಹೊಟ್ಟೆ ಕೂಸಿದ್ದ ಪಾಪ ಆಕ್ಸಿಡೆಂಟ್ ಆಗಿ ಆ ತಾಯಿ ಸತ್ತು, ಒಂದು ಮಗು ತಾಯಿ ಕೂಡ. ಇವ್ರ ಕರುಣೆ ಐತೆ, ಇವ್ರ ಮನೆಯಲ್ಲೇ ಐತೆ, ಇವ್ರ ಮನೆ ಸಂಬಂಧ ಅದನ್ನ ಹೈವ ಇದು ಫ್ಲೈಓವರ್ ಬೇಡ ಅಂದ್ರೆ ಇವ್ರ ಮನಿನ ಕಾಣೋದು ಅಂತ ಹೇಳಿ. ಹಾ, ಅದಕ್ಕೆ ಈಗ ಬೆನ್ನ ಹತ್ತಿ ಈಗಾಗಲೇ ನಾನು ಟೆಂಡರ್ ಮಾಡಿಸಿದ್ದೀನಿ. ಅದನ್ನ ಹೇಳ್ತಾನ, ನಾವು ನಮ್ಮ ಗದ್ದಿಗೌಡರು ಮಾಡಿದ್ರು. ಗದ್ದಿಗೌಡರು ಏನ್ ಮಾಡ್ತಾರೆ ಬದ್ನಿಕಾಯಿ? ರೈಲ್ವೆ ಮಾಡ್ಸಕ್ಕಾಗಿಲ್ಲ. ಇಲ್ಲೇ ಇದು ಕುಷ್ಟಿಗೆ ಬಂದೈತಿ, ಕುಷ್ಟಿ ಅಂದ್ರೆ ಮುದುಗಲ್ ಹೊಂಟೈತಿ. ಅದನ್ನ ಈಗ ಇಳಕಲ್ ತಗೊಂಬಂದು ಹಿಂಗ್ ಹೋದ್ರಾಕಿತ್ತಿಲ್ಲ. ಎಷ್ಟು ದೂರಪ್ಪ ಕುಷ್ಟಗಿ ಇಲ್ಲಿಂದ್ರ? ಇಪ್ಪತ್ನಾಲ್ಕು, ಇಲ್ಲಿ ಎಷ್ಟೈತಿ? ಒಂದು ಮೂವತ್ತು ಕಿಲೋಮೀಟರ್. ಎಲ್ಲ ಸೇರಿ ಹಿಂಗ್ ಬಂದು ಇಳಕಲಿಗೆ ಬಂದು ಹಿಂಗ್ ಟ್ರೈನ್ ಹೋಗಿತ್ತ. ಈಗ ನೋಡ್ರಿ, ಕುಷ್ಟಗಿ ಅಂದ್ರೆ ಮುದುಗಲಿಗೆ ಹೊಂಟೈತಿ. ಈ ಟ್ರೈನ್ ತರಕಾಗಿ ಇವ್ರು ಹಣೆ ಬರುತ್ತೆ. ಇವ್ರು ನಾಲ್ಕು ಬಾರಿ ಸಂಸದರು. ಏನ್ ಮಾಡ್ರಿ ಕೆಲಸ? ಅಭಿವೃದ್ಧಿ ಕೆಲಸ ಇಲ್ಲ. ವರ್ಷದಾಗ ಒಂದು ಐದು ವರ್ಷಕ್ಕೊಮ್ಮೆ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ರೆ ದೊಡ್ಡದು, ಒಂದೇ ಸಾರಿ ಬಿಟ್ಟರೆ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲ. ಇವತ್ತು ಈ ಹೈವೇನ ಬೈಪಾಸ್ ಮಾಡಿದ್ವಿ, ಈಗ ಈ ಟೆಂಡರ್ ಆಗಿತ್ತು. ಇನ್ನೇನು ಕೆಲ ಚುನಾವಣೆ ಮುಗಿದ್ರೊಳಗಡೆ ನಿನ್ನೆ ತಾನೇ ಮಾತಾಡಿದೆ ನಾನು ಪಿ ಡಿಗೆ, ಪ್ರಾಜೆಕ್ಟ್ ಡೈರೆಕ್ಟರ್ಗೆ. ಚುನಾವಣೆ ಮುಗಿದ ತಕ್ಷಣ ಇವತ್ತು ಇಳಕಲ್ಲು ನಮ್ಮ ಅಂಡರ್ ಪಾಸ್ ಆಗತ್ತೆ, ಅಂಡರ್ ಪಾಸ್ ಆಗತ್ತೆ. ಎಷ್ಟು ಮಂದಿ ಪಾಪ, ಎಷ್ಟು ಮಂದಿ ಜೀವ ಕೊಟ್ಟರೆ ಅಲ್ಲಿ. ನಾನು ಅದಕ್ಕೆ ಮತ್ತೆ ನಾನು ಬಂದ ಮೇಲೆ ಅಲ್ಲಿ ಹಂಪ್ಸ್ ಹಾಕಿ ಸ್ಪೀಡ್ ಕಂಟ್ರೋಲ್ ಮಾಡಿ ಜನರು ಹೋಗ್ಬಾರ್ರಿ ಅಂತ ಹೇಳಿ ಎದುರಿಸುವ ಪ್ರಯತ್ನ ಮಾಡಿದೆ. ಅಷ್ಟರೊಳಗೆ ಟೆಂಡರ್ ಆಯ್ತು. ಇವತ್ತು ಬೈಪಾಸ್ ಆಗುತ್ತೆ. ಸರ್ವಿಸ್ ರೋಡ್ ಮಾಡ್ರಿ ಅಂತ ಇವ್ರು. ಇವ್ರ ಅಪ್ಪ ಮನೆ service road, service road compulsory ಮಾಡಬೇಕು. ಹೈವೇ ಮಕ್ಕಳು ಊರಿದ್ದ ಮೇಲೆ ಸರ್ವಿಸ್ ರೋಡ್ ಮಾಡಿಸಿದ್ರು. ಸರ್ವಿಸ್ ರೋಡು ಗೊತ್ತೈತೆ ನನಗೆ, ಎಲ್ಲ ಗೊತ್ತೈತಿ. ಊರಾಗ ಒಂದು ಊರಿಗೆ ಹೋದಾಗ ರೋಡ್ ಸುತ್ತಿಲ್ಲ. ಈಗ ನಿಮ್ಗೆ ಗೊತ್ತೈತಿ ಸುಳಿಬಾವಿ ಗುಡು ರೋಡ್ ಹೆಂಗಿತ್ರಿ? ಈಗ ಬಂದ ಸುಳಿಬಾವಿ ಗುಡು ರೋಡ್ ರೀ, ನೋಡ್ರಿ, ರೋಡ್ ರೋಡ್ ನೋಡ್ರಿ, ಹೆಂಗ ಎಷ್ಟು ರೋಡ್ ಕೆಲಸ ಮಾಡಿದೀನಿ. ಇವತ್ತು ಇಳಕಲ್ಲಲ್ಲಿ ಒಂಬತ್ತು ಕೋಟಿ ಒಂದು ಕೆರೆ ಹಾಕಿದೀನಿ, ಐದು ಕೋಟಿ ರೂಪಾಯಿ ಒಂದು ಅಲ್ಲಾಪುರ ಪೇಟೆಗೆ ಬ್ರಿಡ್ಜ್ ಹಾಕಿದೀನಿ.
ಮೂವತ್ತು ವರ್ಷ ಆತ ಕುರ್ಚಿ ಬಾಗಲಕೋಟೆ ಟ್ರೈನ್ ಏನೇ ತರ ಆಗಿಲ್ಲ, ಸರ್ವೆ ಆಗಿಲ್ಲ. ಏನು ಇಷ್ಟು ಪರಿಸ್ಥಿತಿಯಲ್ಲಿ ಇದೆ ಕೇಂದ್ರ ಸರ್ಕಾರ ಮಾಡುವಂತ ಕೆಲಸಗಳಿವೆ. ಆದ್ರೆ ಯಾವುದೇ ಯೋಜನೆಯನ್ನ ಇವತ್ತು ನಮ್ಮ ಜಿಲ್ಲೆಗೆ ಆಗಿಲ್ಲ. ಇದು ಜನರು ಕೂಡ ಬೇಸತ್ತು ಹೋಗಿದ್ದಾರೆ. ಖಂಡಿತವಾಗಿ ವಿಶ್ವಾಸ ಐತಿ. ಈ ಸಾರಿ ನಾಲ್ಕು ಬಾರಿ ಗೆದ್ದಂತ ಪಿ ಸಿ ಯಾರು ಗದ್ದಿಗೌಡ್ರ ಈ ಸಾರಿ ಸುಟ್ಕೇಸ್ ರೆಡಿ ಮಾಡಿ ಮನೆಗೆ ಹೋಗಕ್ ರೆಡಿ ಆಗ್ರಿ, ಗ್ಯಾರಂಟಿ. ಮುಗೀತು ನಿಮ್ದು ನಾಲ್ಕಕ್ಕೆ ಮುಗೀತು. ಇವತ್ತು ಈ ಸಾರಿ ಕಾಂಗ್ರೆಸ್ ಪಕ್ಷ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಗೆದ್ದೇ ಗೆಲ್ಲಂತ ಒಂದು ವಿಶ್ವಾಸವನ್ನು ನಾನು ಇವತ್ತು ವ್ಯಕ್ತಪಡಿಸ್ತೇನೆ ಬಂಧುಗಳೇ. ಆದ ಕಾರಣ ನಮ್ಮ ಜವಾಬ್ದಾರಿಯನ್ನ ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ನಾವು ನಿಭಾಯಿಸೋಣ. ಯಾರು ಮಾತಾಡಕ್ ಹೋಗ್ಬೇಡ್ರಿ, ನನಗೆ ಭಾಳ ಮಂದಿ ಬೈದಿರಿ ನೀವು. ಏನ್ರಿ ಟಿಕೆಟ್ ಕೊಡಿಸಿದ್ರೆ ನೀವು ನಮ್ಮ ಮಕ್ಕಳಿಗೆ ಅಂತ ಹೇಳಿ ಉಳಿಸ್ಕೊಂಡು ಹೋಗಿ ಏ ಕೊಟ್ಟಿಲ್ಲಲ್ರಿ, ಅವ್ರು ತೊಗೊಂಬಂದಾರ್ರಿ, ಬಿಜಾಪುರದವ್ರು ಬಂದು ತೊಗೊಂಬಂದಾರ್ರಿ, ಯಾಕೆ ಮಾಡ್ಬೇಕ್ರಿ? ದಯವಿಟ್ಟು ಯಾವ್ದು ಬೇಡ. ಪಕ್ಷ ದೊಡ್ಡದು, ಕಾಂಗ್ರೆಸ್ ಪಕ್ಷ ದೊಡ್ಡದು. ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಯಾರು ಕೂಡ ಅಪಸ್ವರ ಮಾತಾಡ್ಕೂಡುದು. ನನ್ನ ಮನೆಯವರಾದಾಗಿ ನನ್ನ ಪತ್ನಿಗೂ ಹೇಳ್ತೀನಿ ನಾನು, ಇವತ್ತಿಂತ್ರ ಮುಗೀತಿ. ನೀವು ಮಾತಾಡೋದು ನಮ್ಮ ನಾಯಕರು ಸಭೆ ಕರೆದಿದ್ರು, ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇವತ್ತು ನಮ್ಮ ಉಸ್ತುವಾರಿ ವಹಿಸಿದಂತ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಇವತ್ತು ಏನ್ ಹೇಳಿದ, ಭವಿಷ್ಯದಲ್ಲಿ ಅವ್ರಿಗೊಂದು ಸ್ಥಾನ ಕೊಡ್ತೀನಿ ಅಂತ ಹೇಳಿದಾರೆ, ಅದು ಕೊಟ್ಟೆ ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತೇನೆ. ಕೊಡ್ತಾರೆ, ಅದು ನನಗೆ ಆತ್ಮವಿಶ್ವಾಸ ಇತ್ತು ನನ್ನ ಪಕ್ಷದ ಮೇಲೆ, ನನ್ನ ನಾಯಕರ ಮೇಲೆ. ದಯವಿಟ್ಟು ನೀವು ಯಾರೋ ಅಸಮಾಧಾನಗೊಂಡು ಏನೇನೋ ದಯವಿಟ್ಟು ಊರಾಗ ಮಾತಾಡಕ್ ಹೋಗ್ಬೇಡ್ರಿ. ನೀವು ಅಪಸ್ವರ ಮಾತಾಡಿದ್ರೆ ಅದಕ್ಕೆ ನೂರು ಮಂದಿ ಅಪಸ್ವರ ಇರ್ತಾರೆ, ಕಾಯಕತ್ತರ ವಿರೋಧಿಗಳು. ದಯವಿಟ್ಟು ಮಾತಾಡಕ್ ಹೋಗ್ಬೇಡ್ರಿ. ನಾನು ಯುವಕರಲ್ಲಿ ವಿನಂತಿ ಮಾಡ್ಕೋತೀನಿ. ಮೊನ್ನೆ ನನ್ನ ಜೊತೆ ಬಿಸಿಲು ಹೋದಾಗ ಜಗಳ ಆಡಿದ್ರು ಬಿಸಿಲು ನನ್ನ ಮಂದಿ, ನಮ್ಮ ಯುವಕರು ನನ್ನ ಜೊತೆ ಜಗಳ ಆಡಿದ್ರು. ಏ ಹೋಗ್ರಿ ಎಲೆಕ್ಷನ್ ಮಾಡುದು, ದಯವಿಟ್ಟು ಅದು ಮಾಡ್ರಿ, ಕೈ ಮುಗಿತೀನಿ, ಅದು ಮಾಡ್ರಿ. ಇದು ನನ್ನ ಮರ್ಯಾದೆ ಪ್ರಶ್ನೆ. ಇವತ್ತು ನನ್ನ ಮರ್ಯಾದೆ ಹೋದ್ರೆ ನಿಮ್ಮ ಮರ್ಯಾದೆ ಹೋದಂತೆ ಅನ್ನೋ ಭಾವನೆಯನ್ನು ಇಟ್ಕೊಂಡು ಕಾಂಗ್ರೆಸ್ ಪಕ್ಷ ಗೆದ್ರೆ ನೀವು ನನ್ನ ಮಾತು ಗೆಲ್ಲಿಸ್ತೀರಿ ಅನ್ನೋದನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ನಾಯಕರಂತ ಸಿದ್ದರಾಮಯ್ಯನವರಿಗೆ ಗೌರವ ಕೊಟ್ಟು ನಾವು ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಈ ಚುನಾವಣೆಯನ್ನು ಮಾಡೋಣ. ಮುಂದೆ ನಾವು ಮತ್ತೆ ಮಾಡೋಣ, ವಿರೋಧಿಗಳ ಜೊತೆಗೆ ರಾಜಕಾರಣ ಮಾಡೋಣ, ನಮ್ಮಲ್ಲಿ ಬೇಡ ರಾಜಕಾರಣ, ನಮ್ಮಲ್ಲಿ ಜೊತೆ ನಮ್ಮವ್ರ ಜೊತೆ ಬೇಡ. ಅದಕ್ಕೆ ದಯವಿಟ್ಟು ಕೂಡ ಎಲ್ಲರೂ ಕೂಡ ಇವತ್ತು ನಾವು ಮತ್ತೆ ತಯಾರಿ ಆಗೋಣ. ನಮ್ಮ ಬೂತ್ ಮಟ್ಟದ ಅಧ್ಯಕ್ಷರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಯಾಕಂದ್ರೆ ತಮ್ಮ ಜವಾಬ್ದಾರಿ ಬಹಳ ಆಯ್ತು. ಏನು ಎರಡ್ನೂರ ಐವತ್ನಾಲ್ಕು ಬೂತಲ್ಲಿ ಪ್ರಾಮಾಣಿಕ ನಿಷ್ಠೆಯಿಂದ ತಾವೇನು ಸೇವೆಯನ್ನು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇವತ್ತು ನಾವು ಗೆಲುವನ್ನು ಸಾಧಿಸಿದ್ವಿ. ಆ ಒಂದು ಪಟ್ಟನ್ನು ಬಿಡದೆ ತಾವು ಅದೇ ಒಂದು ಛಲದಿಂದ ಈ ಚುನಾವಣೆಯನ್ನು ಕೂಡ ಮಾಡಬೇಕು. ಇವತ್ತಿನ ಕಾರ್ಯ ಪ್ರಾರಂಭ ಆಗುತ್ತೆ. ಇದೇ ದಿನಾಂಕ ಹದಿನೈದನೇ ತಾರೀಕು, ಇದೇ ತಿಂಗಳು ಹದಿನೈದನೇ ತಾರೀಕು ಇವತ್ತು ನಮ್ಮ ಅಭ್ಯರ್ಥಿ ಬರ್ತಾರ, ಶಿವಾನಂದ ಪಾಟೀಲ್ ಅವರು ಬರ್ತಾರ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾರ, ಸನ್ಮಾನ್ಯ ಎಚ್ ವೈ ಮೇಟಿ ಅವರು ಬರ್ತಾರ, ಜೆ ಟಿ ಪಾಟೀಲ್ ಬರ್ತಾರ, ನಮ್ಮ ಎಲ್ಲ ನಮ್ಮ ಐದು ಜನ ಶಾಸಕರು ಮತ್ತು ಇನ್ನಿಬ್ರು ನಮ್ಮ ಆನಂದ್ ನ್ಯಾಮಗೌಡ ಅವರು ಇರ್ಬೋದು, ನಮ್ಮ ಸಿದ್ದು ಕೊಂಡೂರವರು ಇರ್ಬೋದು ಮತ್ತು ನರಗುಂದ ಮತಕ್ಷೇತ್ರದ ಸನ್ಮಾನ್ಯ ಯಾವಗಲ್ ಅವರು ಅವರು ಕೂಡ ಬರ್ತಾರೆ. ಎಂಟು ಜನ ಅವತ್ತ ಆ ಸಭೆಗೆ ಬರ್ತಾರೆ. ಅದಕ್ಕೆ ಹದಿನೈದನೇ ತಾರೀಕಿಗೆ ಮತ್ತೆ ನಾವೊಂದು ಸಭೆಯನ್ನ ಅಭ್ಯರ್ಥಿಯನ್ನು ಕರೆದು ಆ ಒಂದು ಪ್ರಚಾರವನ್ನ ಇವತ್ತು ಪ್ರಾರಂಭ ಮಾಡಿ ಬಹುತೇಕ ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕಿಗೆ ನಾಮಪತ್ರವನ್ನು ಸಲ್ಲಿಸೋದು. ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕಿಗೆ ನಾಮಪತ್ರವನ್ನು ಸಲ್ಲಿಸೋದು. ನಾವು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಹಿರಿಯರು ಯಾವ ರೀತಿ ಚುನಾವಣೆ ಪ್ರಚಾರವನ್ನ ಇವತ್ತು ಕೈಗೊಳ್ಳಬೇಕು ಅನ್ನೋದನ್ನು ನಾವು ಪ್ಲಾನ್ ಮಾಡ್ತೀವಿ. ಪ್ರತಿ ಊರಿಗೂ ನಾನು ಬರ್ತೀನಿ, ಪ್ರತಿ ಊರಿಗೂ ನಾನು ಪ್ರಚಾರಕ್ಕೆ ಬರ್ತೀನಿ. ತಾವು ನನ್ನ ಜೊತೆಗೆ ಪ್ರಚಾರಕ್ಕೆ ಸಜ್ಜಾಗ್ರಿ. ಬಹುತೇಕ ಬಿಸಿಲು ಭಾಳ ಐತಿ, ನಲವತ್ತೆರಡು ಐತ್ರಿ ಅನ್ನಬಾರ್ದು, ಎಲ್ಲರಿಗೂ ಗೊತ್ತೈತಿ ಬಿಸಿಲು ವಿಪರೀತನೇ ಐತಿ. ಆದ್ರೆ ಈ ಬಿಸಿಲಿನಲ್ಲಿ ನಾವು ಎಲ್ಲವನ್ನು ತ್ಯಾಗ ಮಾಡಿ ನಮ್ಮ ಪಕ್ಷವನ್ನು ಗೆಲ್ಲಿಸೋದು ಒಂದೇ ಗುರಿಯನ್ನು ಇಟ್ಕೊಂಡು ನಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅನ್ನೋ ಮಾತನ್ನು ಹೇಳಿ ಈ ಸಭೆಗೆ ತಾವು ಕರೆಗೆ ಹೋಗೊಟ್ಟು ತಾವೆಲ್ಲ ನಮ್ಮ ವೇದಿಕೆ ಮೇಲೆ ಕೂತಂತ ಹಿರಿಯರು ಮತ್ತು ಮುಂದುಗಡೆ ಕೂತಂತ ಎಲ್ಲ ನಮ್ಮ ಪಕ್ಷದ ಹಿರಿಯರು ಮುಖಂಡರು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮತ್ತೊಮ್ಮೆ ನಾನು ಏಳು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಪರವಾಗಿ, ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸಿ ಹದಿನೈದನೇ ತಾರೀಕು ನಾವು ಮತ್ತೆ ನಿಮಗೆ ತಮಗೆ ಸಭೆಯನ್ನು ಕರಿತೀವಿ. ಆ ಸಭೆ ಕೂಡ ಎಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆ, ಇನ್ನೂ ಯಾರ್ಯಾರು ಬಂದಿಲ್ಲ, ಬಹುತೇಕ ಇವತ್ತು ಹಬ್ಬ, ಯುಗಾದಿ ಹಬ್ಬ ಅಂತೇಳಿ ಇನ್ನೂ ಮದುವೆ ಮಾಡೋರು, ಸಾಮೂಹಿಕ ಮದುವೆ ಅಲ್ಲಿ ಊರ ಬಹಳ ಅದ, ಆ ಕಾರಣಕ್ಕೂ ಬಂದಿಲ್ಲ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಹುನಗುಂದ ವೆಂಕಟೇಶ್ವರ ಥಿಯೇಟರ್ ಹದಿನೈದನೇ ತಾರೀಕು ಸಭೆ ಬೆಳಗ್ಗೆ, ಬೆಳಗ್ಗೆ ಅಲ್ಲ ಮಧ್ಯಾಹ್ನ, ಮಧ್ಯಾಹ್ನ ಮಧ್ಯಾಹ್ನ ನಾಲ್ಕು ಗಂಟೆಗೆ ವೆಂಕಟೇಶ್ವರ ಚಿತ್ರಮಂದಿರ ಹುನಗುಂದು ಮಧ್ಯಾಹ್ನ ನಾಲ್ಕು ಗಂಟೆಗೆ ಸಭೆ ನಡೀತಾ ಎಲ್ಲ ನಾಯಕರು ಬರ್ತಾರೆ. ದಯವಿಟ್ಟು ತಾವೆಲ್ಲರೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರು ಯಾರು ಹೆಣ್ಮಕ್ಳಿದ್ರೆ ಹೆಣ್ಮಕ್ಳನ್ನ ಕರ್ಕೊಂಡ್ ಬರ್ಬೇಕು. ನೀವು ಬರ್ರಿ, ಬೇಡ ಅವ್ರ ಜೊತೆಗೆ ನೀವು ಬರ್ರಿ, ಬ್ಯಾಗ್ ಹಿಡ್ಕೊಂಡು, ಆದ್ರೆ ನೀವು ಅವ್ರು ಕರ್ಕೊಂಡು ಬರ್ರಿ. ದಯವಿಟ್ಟು ಎಲ್ಲರೂ ಬರ್ಬೇಕು ಅಂತೇಳಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಂಡು ಎಲ್ಲರಿಗೂ ಧನ್ಯವಾದ ಅರ್ಪಿಸ್ತಾರೆ.